ಎಲ್ರಿಗೂ ನಮಸ್ಕಾರ. ಶೀತ ಮತ್ತು ನೆಗಡಿ ನಮಗೆ ಮೂಗಿನಲ್ಲಿ ಬಹಳಷ್ಟು ಸಿಂಬಳ ಆಗಿರಬಹುದು ಮತ್ತು SINISITIS ಆಗಿರಬಹುದು ಮತ್ತು ಕೆಮ್ಮು, ನಮಗೆ ಶೀತವಾಗಿರ್ಬೋದು, ನೆಗಡಿ ಆಗಿರ್ಬೋದು, ಬಹಳಷ್ಟು ಕೆಮ್ಮಾಗಿರ್ಬೋದು, ಇವೆಲ್ಲವನ್ನ ಕಡಿಮೆ ಮಾಡುವ ಸಲುವಾಗಿ ನಾವು ಹತ್ತು ಗ್ರಾಂ ಬೆಲ್ಲ, ಹತ್ತು ಗ್ರಾಂ ಬೆಲ್ಲವನ್ನು ತಗೊಂಡು, ಹತ್ತು ಗ್ರಾಂ ಶುದ್ಧವಾದ ಬೆಣ್ಣೆಯನ್ನು ತಗೊಂಡು, ಹತ್ತು ಗ್ರಾಂ ಬೆಣ್ಣೆ ಮತ್ತು ಹತ್ತು ಗ್ರಾಂ ಒಣ ಶುಂಠಿಯ ಪೌಡರ್ ಅನ್ನು ತಗೊಂಡು ನಾವು ಒಂದು ಬೌಲ್ನಲ್ಲಿ ಹಾಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿದ ನಂತರ ಈ ಮೂರನ್ನು ಹಾಕಿ ಚೆನ್ನಾಗಿ ಉಂಡೆ ಅಂತ ಮಾಡಿ. ಆ ಉಂಡೆನ ನಾವು ಡೈಲಿ ಬಿಫೋರ್ ಬ್ರೇಕ್ಫಾಸ್ಟ್ ಮತ್ತು ಬಿಫೋರ್ ಡಿನ್ನರ್ ಸೇವಿಸ ಬಂದಲ್ಲಿ ಒಂದು ದಿವಸ ಅಥವಾ ಎರಡು ದಿವಸ ಅಥವಾ ಮೂರು ದಿವಸ ಮಾಡುತ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಶೀತವಾಗಿರ್ಬೋದು, ನೆಗಡಿ ಆಗಿರ್ಬೋದು, ನೆಗಡಿ ಮೂಗಿನಲ್ಲಿ ಬಹಳಷ್ಟು ಸಿಂಬಳವಾಗಿರ್ಬೋದು, SINISITIS ಆಗಿರ್ಬೋದು ಮತ್ತು ಕೆಮ್ಮಾಗಿರ್ಬೋದು, ಯಾವುದೇ ರೀತಿಯಿಂದ ಕೆಮ್ಮಾಗಿರ್ಬೋದು, ಪ್ರೊಡಕ್ಟಿವ್ ಕಫ್ ಆಗಿರ್ಬೋದು, ಡ್ರೈ ಕಫ್ ಆಗಿರ್ಬೋದು ಅಥವಾ ನಮಗೆ ಇರಿಟೇಷನ್ ಕಫ್ ಆಗಿರ್ಬೋದು, ಏನೇ ಇದ್ರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗುತ್ತೆ. ಮೂಗಿನಲ್ಲಿ ಬಹಳಷ್ಟು ಸಿಂಬಳ ಇದ್ರೂ ಕೂಡ ಕಡಿಮೆ ಆಗುತ್ತೆ, ಕೆಮ್ಮಿದ್ರು ಕಡಿಮೆ ಆಗತ್ತೆ ಮತ್ತು ಶೀತವಿದ್ರು ಸಂಪೂರ್ಣ ಕಡಿಮೆ ಆಗತ್ತೆ. ಎರಡರಿಂದ ಮೂರು ದಿವಸ ಹಾಗೂ ಮುಂಜಾನೆ ಹಾಗೂ ಸಾಯಂಕಾಲ ಊಟಕ್ಕಿಂತ ಮುಂಚೆ ಸೇವಿಸುತ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮಗೆ ಶೀತ, ನೆಗಡಿ, ಕೆಮ್ಮು ಸಂಪೂರ್ಣ ಕಡಿಮೆ ಆಗತ್ತೆ. ಈ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.